ನಮಸ್ಕಾರ, ನನ್ನ ಹೆಸರು ಮೇಘನಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮ್ಮ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗಿದ್ದು, ಅದರಲ್ಲಿ ವಿಜ್ಞಾನ ಮಾದರಿ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಾನು ಹನಿ ನೀರಾವರಿ ಪದ್ಧತಿಯನ್ನು ಮಾಡಿದ್ದೇನೆ. ಮೊದಲನೆಯದಾಗಿ ಹನಿ ನೀರಾವರಿ ಪದ್ಧತಿ ಎಂದರೆ ಸಸಿಗಳ ಬುಡಕ್ಕೆ ನೇರವಾಗಿ ಹನಿ ಹನಿಯಾಗಿ ನೀರು ಬೀಳುತ್ತದೆ. ಇದಕ್ಕೆ ನಾವು ಹನಿ ನೀರಾವರಿ ಪದ್ಧತಿ ಎನ್ನುತ್ತೇವೆ. ಈಗ ನಾವು ಏನಾದರೂ ಹನಿ ನೀರಾವರಿ ಪದ್ಧತಿಯನ್ನು ಕೈಗೊಳ್ಳಲಿಲ್ಲ ಅಂದರೆ ಸಸ್ ನಾವು ಡೈರೆಕ್ಟಾಗಿ ನೀರು ಹಾಕಿದರೆ ಅಲ್ಲಿ ಮಣ್ಣಿನ ಜೊತೆಗೆ ಆ ಪ ಅದರಲ್ಲಿರೋ ಪೋಷಕಾಂಶ ಮತ್ತು ಅದರಲ್ಲಿರೋ ಫಲವತ್ತತೆ ಓ ಜೊತೆಗೆ ಹೋಗ್ಬಿಡುತ್ತೆ, ಸಸಿಗಳಿಗೆ ಅದು ಸಿಗೋದಿಲ್ಲ. ಆದ್ದರಿಂದ ಈ ಹನಿ ನೀರಾವರಿ ಪದ್ಧತಿಯನ್ನು ಕೈಗೊಳ್ಳಬೇಕು. ಇದೊಂದು ಆಧುನಿಕ ವಿಧಾನವಾಗಿದೆ. ಇದು ನೀರಿನ ಸಂರಕ್ಷಣಾ ವಿಧಾನ ಕೂಡ ಆಗಿದೆ. ಇದರಿಂದ ರೈತರಿಗೆ ಸಮಯ ಉಳಿತಾಯ ಮತ್ತು ಆದಾಯ ಹೆಚ್ಚುವುದು ಮತ್ತು ಸಸಿಗಳ ಫಲವತ್ತತೆ ಜಾಸ್ತಿ ಆಗುವುದು ಸಹ ಉಪಯೋಗಗಳು ಇವೆ. ಇದು ನೋಡಿ, ಇಲ್ಲಿ ಸಸಿಗಳ ಗಿಡಕ್ಕೆ ನೇರವಾಗಿ ಹನಿ ಹನಿ ಹನಿಯಾಗಿ ನೀರು ಉಣಿ ಉಣಿಸಲಾಗಿದೆ. ಆದ್ದರಿಂದ ಗಿಡಗಳು ಚೆನ್ನಾಗಿ ಫಲವತ್ತತೆಯಾಗಿ ಬೆಳೆದಿವೆ. ಆದ್ದರಿಂದ ಹೆಚ್ಚಾಗಿ ರೈತರು ಹನಿ ನೀರಾವರಿ ಪದ್ಧತಿಯನ್ನು ಕೈಗೊಳ್ಳಬೇಕು. ಮೊದಲಿಗೆ ನಾನು ಇಲ್ಲಿ ಬಾವಿ ಇದೆ, ಬಾವಿಯಲ್ಲಿ ನೀರು ಇದೆ. ಮೋಟರ್, ಈ ಮೋಟರ್ ಇದೆಯಲ್ಲ, ಈ ಮೋಟರ್ ನೇರವಾಗಿ ಟ್ಯಾಂಕ್ ಒಳಗೆ ಶೇಖರಣೆ ನೀರನ್ನು ಶೇಖರಣೆ ಮಾಡುತ್ತದೆ. ಆ ಶೇಖರಣೆಯಾದ ನೀರು ನೇರವಾಗಿ ಸಸಿಗಳ ಬುಡಕ್ಕೆ ಬಂದು ಹನಿ ಹನಿಯಾಗಿ ತಲುಪುತ್ತದೆ. ಈ ವಿಧಾನ ಹನಿ ನೀರಾವರಿ ವಿಧಾನವಾಗಿದೆ. ಇದು ಇದನ್ನು ಕೈಗೊಳ್ಳುವುದರಿಂದ ತುಂಬ ಉಪಯೋಗಗಳಿವೆ. ಧನ್ಯವಾದಗಳು.